ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಇವತ್ತು ಬಂದು ಮರಗೆಣಸನ್ನು ಬೇಯಿಸೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಅಂತ ವಿಡಿಯೋದಲ್ಲಿ ನೋಡೋಣ. ಈ ರೀತಿ ಮರಗೆಣಸನ್ನು ತಗೊಂಡಿದ್ದೀವಿ ನಾವು. ಇದನ್ನು ಹೀಗೆ ಕಟ್ ಮಾಡಿ ಹಿಂಗೆ ಮಾಡಿದಾಗ ಈಗ ಓಪನ್ ಆಗುತ್ತೆ ನೋಡಿ. ಫುಲ್ ಇದನ್ನು ನಾವು ಸಿಪ್ಪೆ ಹಿಡ್ಕೋಬೇಕು. ಇದನ್ನು ತೊಳ್ಕೊಂಬಂದಿದ್ದೀನಿ, ಯಾಕಂದರೆ ತುಂಬ ಮಣ್ಣಿರುತ್ತಲ್ವ, ಅದಕ್ಕೆ ನೋಡಿ ಈ ರೀತಿ ಈ ರೀತಿ ಕಟ್ ಮಾಡಿ ಹಾಕೋಬೇಕು ಎಲ್ಲನೂ. ಈ ರೀತಿ ನೀವು ಸಣ್ಣದಾಗಿ ಮಾಡ್ಕೋಬೇಕು. ಒಂದೊಂದು ದಪ್ಪದಾಗಿ ಬೀಳುತ್ತೆ, ಪರವಾಗಿಲ್ಲ, ಏನೂ ಆಗಲ್ಲ. ಈ ರೀತಿ ಕಟ್ ಮಾಡಿ ಹಾಕೋಬೇಕು. ನಿಮಗೆ ಈ ರೀತಿ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಮಾಮೂಲಿ ಮನೇಲಿ ಇಟ್ಟು ಕಟ್ ಮಾಡ್ಕೋತೀವಲ್ಲ ನಾವು ನೋಡಿ, ಆ ರೀತಿ ಚಾಕು ಮಾಮೂಲಿ ಮನೇಲಿ ಹೆಂಗೆ ಕಟ್ ಮಾಡ್ಕೋತೀವಿ ಹಂಗೆ ಕಟ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಸ್ವಲ್ಪ ಮೀಡಿಯಮ್ ಸೈಜ್ ಕಟ್ ಆಗಬೇಕು ಅಂತಲೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಆಮೇಲೆ ಮನೇಲಿ ಇಟ್ಕೊಂಡು ನಿಮಗೆ ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕಟ್ ಆಗಬೇಕಷ್ಟೆ. ನಾನು ಬಂದು ಇಲ್ಲಿ ಬಂದು ಕಲ್ತಿರೋದ್ರಿಂದ ಅದು ಅಷ್ಟು ನಮಗೇನು ಬರಲ್ಲ. ಬೆಂಗಳೂರಲ್ಲೇ ನಾವು ಮನೇಲಿ ಮತ್ತು ಕಟಿಂಗ್ ಬೋರ್ಡಲ್ಲಿ ಇಟ್ಕೊಂಡು ಕಟ್ ಮಾಡೋದ್ರಿಂದ ನಮ್ಗೆ ಅಷ್ಟು ಇದರಲ್ಲಿ ಹಿಡ್ತಾ ಸಿಗಲ್ಲ. ಇಲ್ಲಿರೋರು ತುಂಬ ಚೆನ್ನಾಗಿ ಕಟ್ ಮಾಡ್ತಾರೆ, ತುಂಬ ಫಾಸ್ಟಾಗೂ ಕಟ್ ಮಾಡ್ತಾರೆ. ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಉದ್ದ ಅಂತ ಇಲ್ಲ, ತುಂಡ ಅಂತಲೇ ಇಲ್ಲ, ನಿಮಗೆ ಸಣ್ಣ ಅಂತ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕಷ್ಟೆ. ಬನ್ನಿ ಇದು ಯಾಕೆ ಮಾಡೋದು ಅಂತ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲನೂ ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಕೊಳ್ಳೋಣ ಬನ್ನಿ ಇದನ್ನು. ಅದನ್ನು ಈ ರೀತಿ ಒಂದು ಪಾತ್ರೆಯಲ್ಲಿ ನಾನು ನೀರು ಹಾಕ್ಕೊಂಡು ಬೇಯಕ್ಕೆ ಇಡ್ತಾಯಿದ್ದೀನಿ. ಆದಷ್ಟು ನಾವು ಸ್ಟೀಲ್ ಪಾತ್ರೆನ ಯೂಸ್ ಮಾಡೋ ಹಾಗಿಲ್ಲ, ಈ ಥರ ನಾವು ಸಿಲ್ವರ್ ಪಾತ್ರೆನೇ ಯೂಸ್ ಮಾಡಬೇಕು. ಯಾಕಂದರೆ ಸ್ಟೀಲಲ್ಲಿ ಬೇಗ ತಳ ಹಿಡಿದ್ಬಿಡುತ್ತೆ. ಅದರಿಂದ ಈ ಥರ ಪಾತ್ರೆಯಲ್ಲಿ ನಾವು ಈ ಥರ ಕಟ್ ಮಾಡಿ ನೀರನ್ನ ಸ್ವಲ್ಪ ಗೆಣಸಿಂದ ಮೇಲೇ ಇರಬೇಕು ನೀರು. ಇವಾಗ ಬೇಯಿಸ್ಕೊಳ್ಳೋಣ ಬನ್ನಿ. ಇವಾಗ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಉಪ್ಪೇನು ಹಾಕೋಂಗಿಲ್ಲ, ಇದು ಚೆನ್ನಾಗಿ ಕುದಿಬೇಕು. ಕುದ್ದಾಗ ಇದನ್ನು ನಾವು ಫಸ್ಟು ನೀರನ್ನ ಚೇಂಜ್ ಮಾಡ್ಕೋತಾರೆ. ಬನ್ನಿ ಇದು ಬೇಯಲಿ. ನಾನು ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಬಸ್ ಬಟ್ಲಷ್ಟು ನಾನು ಕಾಯಿ ತುರಿನ ತಗೊಂಡಿದ್ದೀವಿ. ಜಾಸ್ತಿ ಬೇಕು ಅನ್ನೋರು ಬೇಕಾದ್ರೆ ಜಾಸ್ತಿನೇ ಮಸಾಲೆನೇ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಒಂದು ಮೀಡಿಯಮ್ ರೀತಿಯಲ್ಲಿ ಮಸಾಲೆ ಇದ್ರೇ ಚೆಂದ. ಅದಕ್ಕೆ ನಾನು ಕಾಯಿನ ನಾನು ಅರ್ಧ ಬಟ್ಲಷ್ಟು ತಗೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಐದರಿಂದ ಹತ್ತು ತಗೋತಾ ಇದ್ದೀನಿ. ಬೆಳ್ಳುಳ್ಳಿ ಯಾಕೆ ಜಾಸ್ತಿ ತಗೋತೀನಿ ಅಂದರೆ ಇದು ಗೆಣಸು ಬೇಗ ಜೀರ್ಣ ಆಗಲ್ಲ, ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಜೀರ್ಣ ಆಗುತ್ತೆ ನೀಟಾಗಿ ಬೇಗ. ಮತ್ತು ಸಿಪ್ಪೆ ಸಮೇತ ಹಾಕೋತಾ ಇದ್ದೀನಿ. ಇದನ್ನು ತೊಳೆದಿಟ್ಕೊಂಡು ಸಿಪ್ಪೆ ಸಮೇತನೇ ಹಾಕೋತಾ ಇದ್ದೀನಿ. ಸಿಪ್ಪೆಲೇ ಇರೋದು ಮೆಡಿಸನು, ಅದಕ್ಕೋಸ್ಕರ ನಾನು ಸಿಪ್ಪೆ ಸಮೇತನೇ ಹಾಕ್ತಾಯಿದ್ದೀನಿ.
ಹಸಿರು ಮೆಣಸಿನ್ಕಾಯಿ ಎರಡರಿಂದ ಮೂರು ತಗೋತಿದ್ದೀನಿ, ಯಾಕಂದರೆ ಖಾರ ಮೀಡಿಯಮ್ ಆಗಿರಲಿ ಅಂತ. ನೀವು ಖಾರ ಕಮ್ಮಿ ತಿನ್ನೋರು ಒಂದರಿಂದ ಎರಡು ತಗೋಬೋದು, ಮಾಮೂಲಿ ತಿನ್ನೋರು ಎರಡರಿಂದ ಮೂರು ತಗೊಳ್ಳಿ. ಕರಿಬೇವು ಸೊಪ್ಪು ಹಾಕೋತಾ ಇದ್ದೀನಿ. ಹೀಗೆ ಬಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಬಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಎಲ್ಲನೂ ತರ್ತರಿ ನೀರು ಹಾಕ್ತಿರಂಗೆ ತರ್ತರಿಯಾಗಿ ರುಬ್ಕೊಬರೋಣ. ರುಬ್ಕೊಂಡಿದ್ದೀನಿ ನೋಡಿ, ನೀರೇನು ಹಾಕೋಂಗಿಲ್ಲ, ತರ್ತರಿಯಲ್ಲಿ ಮಿಕ್ಸಿಲಿ ಹೊಡ್ಕೊಬರ್ಬೇಕು ಅಷ್ಟೇ. ಇವಾಗ ಇದು ಮೀಡಿಯಮ್ ಸೈಜ್ ಬಂದಿದೆ. ಇದು ಫಸ್ಟ್ ನೀರು ನಾನು ತಗೋತಾ ಇದ್ದೀನಿ, ಬಗ್ಗಿಸ್ಕೊಬಿಡೋಣ. ಒಂದು ನೀರು ಚೇಂಜ್ ಮಾಡಿ ಎರಡನೇ ನೀರು ಹಾಕಿದ್ದೀನಿ. ನೀರನ್ನ ಫುಲ್ಲು ಬಗ್ಗಿಸ್ಕೊಬಿಡ್ಬೇಕು. ಇದು ಎರಡನೇ ಸರಿ ನಾನು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಕುದಿಬೇಕು. ಇದು ಕುದ್ದಾಗ ಇದನ್ನು ನೀರನ್ನು ಚೇಂಜ್ ಮಾಡ್ಕೋಬೇಕು. ಇದು ಕುದೀತಾ ಇದೆ. ಎರಡನೇ ನೀರನ್ನು ನಾನು ಬಗ್ಗಿಸ್ಕೊತಾ ಇದ್ದೀನಿ. ಫುಲ್ಲು ನೀರನ್ನ ನೋಡಿ ಒಂಚೂರು ಇಲ್ದಂಗೆ ನಾನು ಈ ಥರ ಬಗ್ಗಿಸ್ಕೊಂಡಿದ್ದೀನಿ. ಯಾಕೆ ಎರಡು ಸರಿ ಬೇಯಿಸಿ ನೀರನ್ನ ತೆಗಿತಾರೆ ಅಂದರೆ, ಗೆಣಸನ್ನ ನಾವು ಬೇಯಿಸುವಾಗ ಅದು ತಿನ್ನುವಾಗ ಸ್ವಲ್ಪ ಮತ್ತೆ ಹೇಳ್ದಂಗೆ ಆಗುತ್ತಲ್ವ, ಅದಕ್ಕೋಸ್ಕರನೇ ಗೆಣಸನ್ನ ಬೇಯಿಸಿ ಎರಡು ಸರಿ ನೀರನ್ನ ನಾವು ತೆಗಿಯೋದು. ಅದಕ್ಕೆ ನಾನು ರುಬ್ಕೊಂಡಿರೋ ಮಸಾಲೆನ ಹಾಕೋತಾ ಇದ್ದೀನಿ. ಉಪ್ಪನ್ನ ಅರ್ಧ ಟೀ ಸ್ಪೂನಷ್ಟು ತಗೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನೀಟಾಗಿ ಬೆಂದಿರೋದ್ರಿಂದ ತುಂಬ ಏನು ನಾವೇನು ಇದು ಮಾಡೋ ಹಾಗೆಲ್ಲ ನೀಟಾಗಿ ಆಗಿರುತ್ತೆ. ಫುಲ್ಲು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ಟೀಲ್ ಸೌಟಲ್ಲಿ ಆಗಲ್ಲ, ಈ ಥರ ಮರದ ಸೌಟು, ಗಟ್ಟಿಯಾಗಿರೋ ಸೌಟಲ್ಲಿ ಮಾತ್ರ ಈ ಥರ ಮಿಕ್ಸ್ ಮಾಡೋಕ್ಕಾಗೋದು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸಣ್ಣ ಸ್ಟವ್ನ ಸಣ್ಣ ಉರಿಲಿ ನಾನು ಇಟ್ಕೊಂಡಿದ್ದೀನಿ. ಆ ಸಣ್ಣ ಉರಿಯಲ್ಲೇ ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ಇದು ಮಾಡಬೇಕಷ್ಟೆ. ರೆಡಿಯಾಗಿದೆ ನೋಡಿ, ಆಫ್ ಮಾಡ್ಕೊಂಡಿದ್ದೀನಿ ಸ್ಟವ್ನ ನಾನು. ಬೇಯಿಸಿರೋ ಗೆಣಸು ರೆಡಿ ಇದೆ. ಇದ್ರ ಜೊತೆ ನಾವು ಮೀನು ಸಾರು ಇಲ್ಲಾಂದರೆ ಚಿಕನ್ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆ ನಿಮಗೆ ಅದು ನಾನ್ ವೆಜ್ಜು ತಿನ್ನಲ್ಲ ಅಂದ್ರೂ ಅದೇ ನಾನು ತೋರಿಸಿದ್ನಲ್ಲ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ಗೊಜ್ಜು ಥರ ಮಾಡೋದು, ಆ ಥರ ಮಾಡ್ಕೊಂಡು ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಈಸಿಯಾಗಿ ನಾವು ಮಾಡ್ಕೋಬೋದು. ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು ಒಂದು ಸಪೋರ್ಟ್ ಕೊಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೆಯ ವೀಡಿಯೋನ ಬರ್ತೀನಿ. ನಾನು ನಿಮ್ಮ ರೇಖಾ. Thank you, ಧನ್ಯವಾದಗಳು, ಬಾಯ್.